ಪ್ರಾಬ್ಲಮ್ ಏನು ಅಂತಂದರೆ, ಎವ್ರಿ ಟೈಮ್ ನಾವು ಕಾಂಟೆಂಟ್ನ ಕಾಪಿ ಮಾಡಬೇಕಂತಂದರೆ
ಇಲ್ಲಿ ಮೈಕ್ ಇದೆ, ಫ್ರಂಟ್ ಒಂದಿದೆ, ಬ್ಯಾಕ್ ಒಂದು ಮೈಕ್ ಇದೆ.
ಮೈಕ್ ಅಡಾಪ್ಟ್ರು ಇದು ಬಂದು four thousand eight hundred rupees.
ಒಂದಷ್ಟು ಡಾಕ್ಯುಮೆಂಟ್ಸ್ಗಳಿದೆ, life limited life time warranty ಮತ್ತು ಯೂಸರ್ ಗೈಡು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂತಂದರೆ GoPro Media Mod. ಈ GoPro Media Mod ಬಂದು GoPro eight, nine, ten, eleven, twelve ಇಷ್ಟು ಗೋಪ್ರೋಗಳಿಗೆ ಕಂಪ್ಯಾಟಿಬಲ್ ಆಗಿ ಆಕ್ಸೆಸರಿ ಆಗಿ ಬಂದಿದೆ. ಇದು ಇದು GoPro Media Mod ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಆಡಿಯೋ ಕ್ವಾಲಿಟಿನ ಎನ್ಹ್ಯಾನ್ಸ್ ಮಾಡೋದಕ್ಕೆ. ಫಾರ್ ಎಕ್ಸಾಂಪಲ್, ಎರಡು ವೇಸ್ ಇದೆ, GoPro Media Mod ಮತ್ತು ಅಡಾಪ್ಟ್ರ್ ಯೂಸ್ ಮಾಡಿಕೊಂಡು ಮಾಡೋದು. ಒಂದು ಬಂದು ಈ ಅಡಾಪ್ಟ್ರು. ಫಾರ್ ಎಕ್ಸಾಂಪಲ್, ಇದು ಉಲಾಂಜಿ ಕೇಸು, ಎಕ್ಸ್ಟ್ರಾ ಎಕ್ಸ್ಟ್ರಾ ಕೇಸ್ ಹಾಕಬೇಕು, ಬ್ಯಾಟ್ರಿ ಡೋರ್ ತೆಗಿಬೇಕು, ಮತ್ತು ಈ ಫಾರ್ ಎಕ್ಸಾಂಪಲ್ ಈ ಇದಿದೆಯಲ್ಲ, ಇದು ನೋಡಿ, GoPro ಮೈಕ್ ಅಡಾಪ್ಟ್ರು ಇದು ಬಂದು four thousand eight hundred rupees. ಇದು around thousand eight hundred rupees ಏನೋ ಆಗುತ್ತೆ ಈ ಕೇಸು. ಎರಡು ಸೇರಿ ಅರೌಂಡು ಸಿಕ್ಸ್ ಸೆವೆನ್ ತೌಸಂಡ್ ಏನೋ ಆಗಬಹುದು. ಅದ್ರ ಬದಲು ಈ ಮೀಡಿಯಾ ಮಾಡ್ನೇ ತೊಗೊಂಡ್ರೆ ಅರೌಂಡು ಇನ್ನೊಂದು five hundred to thousand rupees ಹಾಕಿದ್ರೆ ಮೀಡಿಯಾ ಮಾಡೇ ಬರುತ್ತೆ. ಈ ಮೀಡಿಯಾ ಮಾಡ್ ಏನು ಉಪಯೋಗ ಅಂತ ಅಂದರೆ, ನಮ್ಮ ಅದು ಅವಾಗೆ ಹೇಳ್ದಂಗೆ ಆಡಿಯೋನ ಎನ್ಹ್ಯಾನ್ಸ್ ಮಾಡ್ಬೋದು ಮತ್ತು ಡೈರೆಕ್ಟಾಗಿ T R R S to T R S convert ಹಾಕ್ಕೊಂಡು ಡೈರೆಕ್ಟಾಗಿ ಮೈಕ್ ಹಾಕಿ ನಾವು ಮಾತಾಡ್ಬೋದು, ರೆಕಾರ್ಡ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಅದನ್ನು ತರಿಸಿದೆ. ಸೊ ಇವಾಗ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡಿ ಹೇಗಿದೆ ಏನು ಅಂತನೆಲ್ಲ ನೀವು ನೋಡಿ, ಒಳಗಡೆ ಏನೇನಿರುತ್ತೆ ಅಂತೆಲ್ಲ ನಾನು ತೋರಿಸ್ತೀನಿ. ಬನ್ನಿ, let's go to the unboxing view. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ.
ನನ್ನ ಹತ್ರ ಇದೆ ಮೀಡಿಯಾ ಮಾಡ್ ಗೋಪ್ರೋದು. ಇದು ಬಂದು ಯು ಎಸ್ ಇಂದ ಬಂದಿದೆ. ಇದು ಕಂಪ್ಯಾಟಿಬಿಲಿಟಿ ಬಂದು ಹೀರೋ ನೈನ್, ಟೆನ್, ಲೆವೆನ್ ಮತ್ತು ಹೀರೋ ಟ್ವೆಲ್ ಅಪ್ಡೇಟೆಡ್ ವರ್ಷನ್ ತನಕ ಇದು ಕಂಪ್ಯಾಟಿಬಿಲಿಟಿ ಇದೆ. ಸೊ ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿದೆ. ಸೊ ನೋಡ್ತಾ ಇದ್ದೀರಾ, ಓಪನ್ ಮಾಡ್ತಾ ಇದ್ದೀನಿ. ಸೊ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಕಂಟೆಂಟ್ ಸಿಗುತ್ತೆ. ಅದಾದಮೇಲೆ ಒಳಗಡೆ ಅಷ್ಟು ಇದನ್ನು ಸೈಡ್ಗೆ ಎತ್ಬಿಟ್ಟು ಹಾಕೋಣ. ಒಂದಷ್ಟು ಡಾಕ್ಯುಮೆಂಟ್ಸ್ಗಳಿದೆ, life limited life time warranty ಮತ್ತು ಯೂಸರ್ ಗೈಡು ಇದೆಲ್ಲ ಇದೆ.
ಸೊ ಇದು ಮೇಯ್ನ್ ಥಿಂಗ್ಸ್. ಈಗ ನೀವು ಮೀಡಿಯಾ ಮಾಡ್ನ ನೋಡ್ಬೋದು. ಇದನ್ನು ಫಸ್ಟ್ ಸೈಡಲ್ಲಿ ಇಡ್ತೀನಿ. ಮತ್ತು ಕನೆಕ್ಟರ್ಸ್. ಸೊ ಇದನ್ನೆಲ್ಲ ಆಮೇಲೆ ನಾವು ನೋಡ್ಕೋಬೋದು. ಇದೆಲ್ಲ ಕಾಮನ್, ನೀವು ಆಲ್ರೆಡಿ ನೋಡಿರ್ತೀರ. ಈಗ ಮೇಯ್ನ್ ಬಂದು ಬರೋಣ. ನಿಮಗೆ ಇಲ್ಲಿ ಒಂದು ಪಫ್ ಕೊಟ್ಟಿದ್ದಾನೆ. ಇದೇನಂತಂದರೆ ಮೈಕ್ಗೆ ಇಲ್ಲಿ ಕನೆಕ್ಟ್ ಮಾಡೋದಕ್ಕೆ. ಸೊ ಈ ರೀತಿ ಕನೆಕ್ಟ್ ಮಾಡೋದಕ್ಕೆ ಇದನ್ನು ಕೊಟ್ಟಿದ್ದಾನೆ. ಸೊ ಇದು ಹಿಂಗೆ ಹ್ಞೂ ನೋಡಿ, ಈ ರೀತಿ ಇದನ್ನು ಕನೆಕ್ಟ್ ಮಾಡ್ಬೋದು. ಇದನ್ನು ಎತ್ಬಿಟ್ಟು ಆಮೇಲೆ ಹಿಂಗೆ ಈ ಓಪನ್ ಮಾಡೋದಕ್ಕೆ ಇಲ್ಲಿ ಇಲ್ಲಿದೆಯಲ್ಲ, ಇದನ್ನು ಹಿಂಗೆ ಎತ್ಬಿಟ್ಟು ಹಿಂಗೆ ಓಪನ್ ಮಾಡ್ಬೋದು. ಇದನ್ನು ಸೈಡ್ಗೆ ಇಡ್ತೀನಿ. ಇದು ಉಪಯೋಗಗಳೇನು ಅಂತಂದರೆ, ನಿಮಗೆ ಅಡಾಪ್ಟ್ರು, ಮೈಕ್ ಅಡಾಪ್ಟ್ರು ಯೂಸ್ ಮಾಡಿ ಗೋಪ್ರೋನ ವೀಡಿಯೋ ಮಾಡ್ತಾಯಿದ್ದೆ ನಾನು ಇಷ್ಟು ದಿನ. ಸೊ ಅದ್ರ ಬದಲು ಇದನ್ನು ತೊಗೊಂಡು ಡೈರೆಕ್ಟಾಗಿ ಇಲ್ಲಿಗೆ ಕನೆಕ್ಟ್, ಗೋಪ್ರೋನ ಇದು ಕನೆಕ್ಟ್ ಮಾಡಿಕೊಂಡು ವೀಡಿಯೋ ಮಾಡ್ಬೋದು ಅಂತ ನಾನು ಇದನ್ನು ತರಿಸ್ಕೊಂಡೆ. ನಾವು ನಿಮಗೆ ಇಲ್ಲಿ ಓಪನಿಂಗ್ ಲಾಕ್ ಬರ್ತಿದೆ. ಇದು ನಿಮಗೆ ಓಪನ್ ಮಾಡಿದ್ರೆ ಗೋಪ್ರೋನ ನಾವು ಹಿಂಗೆ ಕನೆಕ್ಟ್ ಮಾಡಬಹುದು. ಇಲ್ಲಿ ಮೈಕ್ ಇದೆ, ಫ್ರಂಟ್ ಒಂದಿದೆ, ಬ್ಯಾಕ್ ಒಂದು ಮೈಕ್ ಇದೆ. ಅದಾದಮೇಲೆ ನಿಮಗಿಲ್ಲಿ H D M I out ಆಗೋದಕ್ಕೆ ಒಂದು ಜಾಗ ಕೊಟ್ಟಿದ್ದಾನೆ. ಆಮೇಲೆ ಚಾರ್ಜಿಂಗ್ ಮಾಡೋದಕ್ಕೆ ಮತ್ತು ಸಿ ಟು ಸಿ ಇದು ಕೊಟ್ಟಿದ್ದಾನೆ. ಇದು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಕನೆಕ್ಟ್ ಆಗಿರುತ್ತೆ. ಅದಾದಮೇಲೆ ಇದು ಬಂದು audio out, audio in, audio out ಆಗೋದಕ್ಕೆ ಇದು ಜಾಗ. ಇದರಿಂದ ನಾವು ನಾವು ಕ್ಯಾಮ್ರಾದಲ್ಲಿ ಮೈಕ್ ಇನ್ನೂ ಔಟ್ಪುಟ್ಟು ಇನ್ನೂ ಚೆನ್ನಾಗಿ ಬರೋದಕ್ಕೆ ಇದಕ್ಕೆ T R S S to T R S ಕನ್ವರ್ಟರ್ನ ಹಾಕ್ಕೊಂಡು ನಮ್ಮ ಹೆಲ್ಮೆಟ್ ಒಳಗಡೆ ಮೈಕ್ಗೆ ನಾವು ಕನೆಕ್ಟ್ ಮಾಡಿಕೊಂಡು ನಾವು ವೀಡಿಯೋ ಮಾಡ್ಬೋದು. ಇದಕ್ಕೆ ನಾನಿವಾಗ gopro ಹಾಕ್ತೀನಿ. ಇದಕ್ಕಿಂತ ಮುಂಚೆ ನಾನು ಹೇಗೆ ಸೆಟಪ್ ಇತ್ತು ಅಂತ ನಾನು ತೋರಿಸ್ತೀನಿ. ಇದಕ್ಕಿಂತ ಮುಂಚೆ ಈ ಥರ ಸೆಟಪ್ ಇತ್ತು. ಸೊ ನೀವು ಇದು ಉಲಾಂಜಿ ಕೇಸ್ ಹಾಕಿದ್ದೆ. ಅದಕ್ಕೆ ಇದು ಒಂದು ಮೈಕ್ ಅಡಾಪ್ಟ್ರು. ಇದು ಮೈಕ್ ಅಡಾಪ್ಟ್ರು, ಇದು ಕಾಸ್ಟ್ ಬಂದೇ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕಾಸ್ಟು. ಸೊ ಈ ರೀತಿ ಸೆಟಪ್ ಇತ್ತು. ಈಗ ಇದನ್ನು ಓಪನ್ ಮಾಡ್ತೀನಿ. ಈ ಟ್ರೇನ ಓಪನ್ ಮಾಡಾದಮೇಲೆ ಇಲ್ಲಿ ಮೇಲ್ಗಡೆ ಒಂದು ಟ್ರೇ ಇದೆ. ಇದನ್ನು ಓಪನ್ ಮಾಡಾದಮೇಲೆ ಇದೆಲ್ಲ ಯೂಸ್ ಮಾಡಿ ಎಷ್ಟೋ ದಿನ ಆಗೋದ್ರಿಂದ ನೋಡಿ ಹಿಂಗೆ ಓಪನ್ ಮಾಡ್ಕೊಬೋದು. ಈ ಮೈಕನ್ನು ಹಿಂಗೆ ಎತ್ಬಿಟ್ಟು ಇದನ್ನು ಆಚೆ ಇಡೋಣ. ನನ್ನ ಹತ್ರ ಇರೋದು ಹೀರೋ ನೈನ್. ಸೊ ಇದನ್ನು ಡೈರೆಕ್ಟ್ ಕನೆಕ್ಟ್ ಮಾಡೋ, ಇದಕ್ಕೂ ಕನೆಕ್ಟ್ ಮಾಡಬೇಕಾದ್ರೂ ನಾವು ಇಲ್ಲಿ ಈ ಲಾಕಿಂಗ್ ಟ್ರೇನ ನಾವು ತೆಗಿಬೇಕಾಗತ್ತೆ. ಇದನ್ನು ಈ ರೀತಿ ಡೈರೆಕ್ಟಾಗಿ ಹೀಗೆ ಕನೆಕ್ಟ್ ಮಾಡ್ಕೋಬಹುದು. ನೋಡಿ, ಹಿಂಗೆ ಕನೆಕ್ಟ್ ಮಾಡಿ ಹಿಂಗೆ ಹಾಕಿ ಈಗ ಲಾಕ್ ಆಯಿತು, ನೋಡ್ಬೋದು ಲಾಕ್ ಆಗಿದೆ. ಇಲ್ಲಿ ನಾನು ಒಂದು ಸ್ಕ್ರೀನೆಲ್ಲ ಹಾಕಿದ್ನಲ್ಲ, ಅದೇ ನಾನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಈಗ ಮೈಕ್ ಆನ್, ಜಸ್ಟ್ ಡೈರೆಕ್ಟ್ ಇಲ್ಲಿಂದ ಆನ್ ಮಾಡಿದ್ರೆ ಮೈಕ್ ಆನ್ ಆಗುತ್ತೆ. ಈ ಸೈಡಿಂದ ಆನ್ ಮಾಡೋದು ಮೈಕು ಆನ್ ಆಗುತ್ತೆ. ಇದು ಬ್ಯಾಟ್ರಿ ಆನ್ ಆಯ್ತು. ಮೀಡಿಯಾ ಮಾಡ್ ಕನೆಕ್ಟೆಡ್ ಅಂತ ನಿಮಗೆ ಡೈರೆಕ್ಟಾಗಿ ಒಂದು ಇದೆ. ಇಲ್ಲಿ ನಾವು ರೆಕಾರ್ಡ್ ಮಾಡಬೇಕಾದ್ರೆ, ವಾಯ್ಸ್ ರೆಕಾರ್ಡ್ ಮಾಡಬೇಕಾದ್ರೆ ನಿಮಗೆ ಇಲ್ಲಿ ಅಪ್ ಆ್ಯಂಡ್ ಡೌನ್ ಕೇಳಿಸ್ತಾ ಇದೆ. ಅಂದರೆ ಇದು ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ ಅನ್ನೋದು ಸಂಕೇತ. ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕನೆಕ್ಟ್ ಆಗ್ತದೆ ನೋಡಿ. ನಾನು ಕ್ಯಾಮ್ರಾ ಸೆಟಪ್ನ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಒಂದು ಇದೆ. ಇಲ್ಲಿ ನಾವು ರೆಕಾರ್ಡ್ ಮಾಡ್ಸ್ ಅಂತ ಒಂದಿದೆ. Mods lens show add max mod max lens mode. Okay, media mod media mod standard mic ಅಂತ ಕನೆಕ್ಟ್ ಆಗಿದೆ ಇದರಲ್ಲಿ. GoPro media mod
ನೋಡಿದ್ರಲ್ಲ unboxing ಎಲ್ಲ ಸೆಟಪ್ ಮಾಡಾಯಿತು. ಸೊ ಫೈನಲಿ ಈ ಮೀಡಿಯಾ ಮಾಡ್ ಲುಕ್ಕು ಈ ರೀತಿ ಬರುತ್ತೆ, ನೀವು ನೋಡ್ಬೋದು ಈ ರೀತಿ ಬರುತ್ತೆ. ನಾನು ಇಲ್ಲೊಂದು ಟೆಂಪರ್ಡ್ ಗ್ಲಾಸ್ ಹಾಕಿದ್ದೆ. ಆ ಟೆಂಪರ್ಡ್ ಗ್ಲಾಸ್ನ ರಿಮೂವ್ ಮಾಡಬೇಕಾಯ್ತು. ಯಾಕೆ ಅಂತಂದರೆ ಇಲ್ಲಿ ಸೈಡಲ್ಲಿ ಅದು ಮೇಲ್ ಬರ್ತಿತ್ತು, ಅದಕ್ಕೋಸ್ಕರ ನಾನು ರಿಮೂವ್ ಮಾಡಿ ಬಿಸಾಕಿದ್ದೀನಿ. ಇದ್ರದ್ದು ಆಡಿಯೋ ಕ್ವಾಲಿಟಿ ಏನು ಎತ್ತ ಅಂತ ನಾನು ಇನ್ನೂ ಚೆಕ್ ಮಾಡಿಲ್ಲ. ಸೊ ನೆಕ್ಸ್ಟ್ ರೈಡ್ಸ್ಗೆ ಹೋದಾಗ ಅದನ್ನು ನಾನು ಚೆಕ್ ಮಾಡ್ತೀನಿ. ಜೊತೆಗೆ ಈ ಮೀಡಿಯಾ ಮಾಡ್ ಇಂದ ಎರಡು ಅಡ್ವಾಂಟೇಜಸ್ ಏನು ಅಂತಂದರೆ, ನಾನು ಅವಾಗೆ ಹೇಳ್ದಂಗೆ ಡೈರೆಕ್ಟಾಗಿ ಇಲ್ಲಿ ನಾವು ಫ್ಲ್ಯಾಶರ್ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಅದಾದಮೇಲೆ ಇಲ್ಲಿ ಎಕ್ಸ್ ಎಕ್ಸ್ಟರ್ನಲ್ ಮೈಕ್ ಯೂಸ್ ಮಾಡ್ಬೋದು. ಎಕ್ಸ್ಟರ್ನಲ್ ಮೈಕು ಮತ್ತು ಮಾನಿಟ್ರ್ ಯೂಸ್ ಮಾಡೋದಕ್ಕೆ ಎಲ್ಲ ಜಾಗ ಸಿಗುತ್ತೆ. ಪ್ರಾಬ್ಲಮ್ ಏನು ಅಂತಂದರೆ, ಎವ್ರಿ ಟೈಮ್ ನಾವು ಕಾಂಟೆಂಟ್ನ ಕಾಪಿ ಮಾಡಬೇಕಂತಂದರೆ ಇದೆಲ್ಲ ಬಿಚ್ಚಬೇಕು. ಬಿಚ್ಬಿಟ್ಟು ಬ್ಯಾಟ್ರಿ ತೆಗೆದು ಮೆಮೊರಿ ಕಾರ್ಡ್ ತೆಗೆದು ಹಾಕಬೇಕು. ಯಾಕೆಂದರೆ ಫಾಸ್ಟ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ. ಇಲ್ಲ ಅಂತಂದರೆ ಇದು ಚೆನ್ನಾಗಿದೆ. ಅದಾದಮೇಲೆ ಇದು ಹಾಫ್ ವಾಟರ್ ಪ್ರೂಫ್ ಅಷ್ಟೇ. ಸೊ ಪ್ರಾಡಕ್ಟ್ ಚೆನ್ನಾಗಿದೆ. ಪ್ರಾಡಕ್ಟ್ನ ನಾನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲರೂ ಈ ಥರ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಗೋಪ್ರೋದು. ಗೋಪ್ರೋಲಿ ತುಂಬ ಆಕ್ಸೆಸರೀಸ್ ಇದೆ. ಆ ಆಕ್ಸೆಸರೀಸಲ್ಲಿ ಇದು ಒಂದು ಒಳ್ಳೆ ಆಕ್ಸೆಸರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಡಿಸ್ಅಡ್ವಾಂಟೇಜಸ್ಸು ಇದೆ, ಅಡ್ವಾಂಟೇಜಸ್ಸು ಇದೆ. ಆ ಟೆಕ್ನಿಕಲ್ ರೀಸನ್ನಲ್ಲಿ ಏನಂತ ಅಂದರೆ, ನಾನು ಅವಾಗೆ ಹೇಳ್ದಂಗೆ ಇದು ವಾಟರ್ ಪ್ರೂಫ್ ಇರಲ್ಲ. ಬಟ್
ಆಡಿಯೋ ಎನ್ಹ್ಯಾನ್ಸ್ಮೆಂಟ್ ಮಾತ್ರ ಸೂಪರ್ಬಾಗುತ್ತೆ. ಆಡಿಯೋ ಕ್ವಾಲಿಟಿ ಮತ್ತು ಆಡಿಯೋ ರೆಕಾರ್ಡು ಸಖತ್ತಾಗಿ ರೆಕಾರ್ಡ್ ಆಗುತ್ತೆ. ಅದರಿಂದ ತುಂಬ ಒಳ್ಳೆ ಔಟ್ಪುಟ್ ಬರುತ್ತೆ. ವಿಡಿಯೋ ಆಲ್ರೆಡಿ ಔಟ್ಪುಟ್ ಸಖತ್ತಾಗಿದೆ ಗೋಪ್ರೋದು, ಇನ್ನೂ ಔಟ್ಪುಟ್ ಸಖತ್ತಾಗಿ ಬರುತ್ತೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ.